ಅಫಜಲ್ಪುರ್ ತಾಲೂಕಿನ ಕೋಗನೂರು ಗ್ರಾಮ ಸುಮಾರು ಇನ್ನೂರು ಮನೆಗಳಿದ್ದು, ಜಲಜೀವನ ಮಿಷನ್ ಅಡಿಯಲ್ಲಿ ಮನೆ ಮನೆಗೆ ಪೈಪ್ಲೈನ್ ಅಳವಡಿಕೆ ಮಾಡಿ ಹಲವು ತಿಂಗಳುಗಳೇ ಕಳೆದರೂ ಆ ಪೈಪ್ಗಳಲ್ಲಿ ಒಂದು ಹನಿ ನೀರು ಕಾಣದೆ ಬೇಸತ್ತ ಜನ ಅಲ್ಲಿರೋ ಒಂದು ಬಾವಿಯ ಮೇಲೆ ಅವಲಂಬಿತರಾಗಿದ್ದು, ಇದೀಗ ಆ ಬಾವಿಗೆ ಇರೋ ವಿದ್ಯುತ್ ಸಂಪರ್ಕ ಕೂಡ ಕಡಿತಗೊಂಡು ಆ ನೀರು ಜನರಿಗೆ ಸಮರ್ಪಕವಾಗಿ ದೊರಕದಂತಾಗಿದೆ. ನೀರಿಗಾಗಿ ಗ್ರಾಮ ಪಂಚಾಯಿತಿಗೆ ದೂರು ನೀಡಿದ್ರು, ವಿದ್ಯುತ್ಗಾಗಿ ವಿದ್ಯುತ್ ಇಲಾಖೆಗೆ ದೂರು ನೀಡಿದ್ರು ಯಾವುದೇ ಪ್ರಯೋಜನವಿಲ್ಲದೆ ಜನ ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಈ ಕುರಿತು ಅಲ್ಲಿನ ಪಿಡಿಒಗೆ ನಮ್ಮ ಪ್ರತಿನಿಧಿ ಪ್ರಶ್ನಿಸಿದಾಗ ಅವರು ಕೂಡಲೇ ಈ ಸಮಸ್ಯೆಯನ್ನ ಬಗೆಹರಿಸುತ್ತೇವೆಂದು ಹೇಳಿದ್ದಾರೆ. ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿಯಬೇಕಾಗಿದೆ. ವರದಿ ಯಲ್ಲಾಲಿಂಗ್ ಕಾಂಬ್ಳೆ.